ಶನಿವಾರಸಂತೆ ಗೌಡಳ್ಳಿ, ದುಂಡಳ್ಳಿ, ದೊಡ್ಡಮಳ್ತೆ, ಕೊಡ್ಲಿಪೇಟೆ, ಬೆಸೂರು, ಹಂಡ್ಲಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಿವಿಧ ರಸ್ತೆ ಅಭಿವೃದ್ಧಿಗೆ ಶಾಸಕರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ತನ್ನ ಅವಧಿಯಲ್ಲಿ ಗ್ರಾಮೀಣ ಭಾಗದ ಹಾಗೂ ಎಲ್ಲ ರಸ್ತೆ ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗುತ್ತೆ. ಮುಖ್ಯಮಂತ್ರಿಗಳು ನಾವು ಕೇಳಿದ ರಸ್ತೆಗೆ ಅನುದಾನವನ್ನು ನೀಡಿದ್ದಾರೆ. ಇನ್ನೂ ಕೂಡ ಬೇಡಿಕೆ ಇಟ್ಟಿದ್ದು ಅದನ್ನು ಕೂಡ ನೀಡುವುದಾಗಿ ಹೇಳಿದ್ದಾರೆ. ಅನೇಕರ ಟೀಕೆಗೆ ಉತ್ತರವನ್ನು ನೀಡ್ತಾ ಇದ್ದೇವೆ ಎಂದರು.
ನಮಸ್ತೆ ನಮಸ್ತೆ ನಮಸ್ತೆ. ಆ ಪಾಪ ಅವ್ರದಲ್ಲ, ಮಕ್ಳಿಗೆ ಯಾವ ಮಟ್ಟಕ್ಕೆ ಮೂರೇಟು ಕಾಲು ಬಿಡ್ಸೋರು. ವೆರಿ ಗುಡ್, ದೇವ್ರ ಒಳ್ಳೇದ್ ಮಾಡ್ಲಿ. ಮಾತ್ರ ನನ್ಗೆ ಗೊತ್ತಿರಂಗೆ ಜನಸಂಖ್ಯೆ ಜಾಸ್ತಿ ಇದೆ, ಇದು ಮಾಡ್ಲೇಬೇಕು ಅಂತ. ರೋಡ್ ಹಾಳಾಗಿದೆ. ಅದಕ್ಕೋಸ್ಕರ ನಾನು ನಿಮ್ಗೇನ್ ಹೇಳ್ತಾ ಇರೋದು ಅಂತಂದ್ರೆ, ಊರವ್ರಿಗೆ ಹತ್ರ ವಿಶ್ವಾಸಕ್ಕೆ ತಗೊಂಡು ನೀಟ್ ಮಾಡಿಸ್ಕೊಳ್ಳಿ, ಕಳಪೆ ಆದಂಗೆ ಮಾಡಿಸ್ಕೊಳ್ಳಿ. ಅದೇ ರೀತಿಲಿ ಎಲ್ಲೆಲ್ಲಿ ಜಾಗ ಬಿಡಿಸ್ಕೊಡ್ಬೇಕಾಗ್ಬೋದು, ಯಾಕಂದ್ರೆ ರೋಡು ಚರಂಡಿ ಅದೆಲ್ಲ ನೀವು ನಿಂತ್ಕೊಂಡು ನಿಮ್ ಜವಾಬ್ದಾರಿ. ಆಮೇಲೆ ಸ್ಯಾಂಡು ಮರಳು ಗಿಳ್ಳು. ಇವತ್ತು ವಿಶೇಷವಾಗಿ ನಮ್ಮ ಸೋಮವಾರಪೇಟೆ ತಾಲೂಕಲ್ಲಿ ಹಲವಾರು ಪಂಚಾಯತಿಗಳು ಬೆಳಗಿಂದ ಸ್ಟಾರ್ಟ್ ಮಾಡಿದ್ದು ದೊಡ್ಡಮಳ್ತೆ, ಅದೇ ರೀತಿಲಿ ಗೌಡಳ್ಳಿ, ಅದೇ ರೀತಿಲಿ ಶನಿವಾರಸಂತೆ, ದುಂಡಳ್ಳಿ, 4 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು 2 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಾವು ಪೂಜೆ ಮಾಡಿದೀವಿ. ಆದರೂ ನಾವು ವಿಶೇಷ ಮುಖ್ಯಮಂತ್ರಿಯವರ ಅನುದಾನ 19 ಕೋಟಿ ಏನು ಕೊಟ್ಟರು, ಪಂಚಾಯತಿ ಹಂಚಂತ ಸಂದರ್ಭದಲ್ಲಿ ಒಂದು 40ರಿಂದ 50 ಲಕ್ಷ ರೂಪಾಯಿ ಒಂದು ಪಂಚಾಯತಿಗೆ ಸೀಮಿತ ಮಾಡಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಅದರಲ್ಲಂತೂ ನಮ್ಮ ತ್ಯಾಗರಾಜ್ ಕಾಲೋನಿಯಲ್ಲಿ ವಿಶೇಷವಾಗಿ 1 ಕೋಟಿ ಕಾಮಗಾರಿ ಒಂದೇ ರಸ್ತೆಗೆ ಸ್ಯಾಂಕ್ಷನ್ ಆಗಿತ್ತು, ಅದು ಗುದ್ಲಿ ಪೂಜೆ ಮಾಡಿದ್ವಿ. ಸಾರ್ವಜನಿಕ ಅನುಕೂಲಕ್ಕಂತ ಕೆಲಸ ನಮ್ಮ ಸರ್ಕಾರ ತಯಾರಿಗಿದೆ. ನಮ್ಮಲ್ಲಿ ಯಾರ್ಯಾರೋ ಟೀಕೆ ಮಾಡ್ತಿದ್ರು ಏನಂತ, ಗ್ಯಾರಂಟಿ ಕೊಟ್ಟಲಿಲ್ಲ, ಕೊಟ್ಟರು ಅನುದಾನ ಇಲ್ಲ ಅಂತ. ದಯವಿಟ್ಟು ಆ ಥರ ಯಾರು ಚಿಂತನೆ ಪಡಕ್ ಹೋಗ್ಬೇಡಿ. ನನ್ಗೆ ಗೊತ್ತಿರಂಗೆ ಇಷ್ಟು ವರ್ಷ ನಮ್ಮ ಕ್ಷೇತ್ರದಲ್ಲಿ ಇಷ್ಟು ಅಭಿವೃದ್ಧಿನೇ ಆಗಿರೋದನ್ನೇ ಒಂದೇ ಸಲ ನಾನಂತೂ ಕೇಳಿರ್ಲಿಲ್ಲ. ಮಾತ್ರ ನೀವು ಹೇಳ್ದಂಗೆ ಹಲವಾರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಬೇಕಾಗತ್ತೆ. ಯಾಕೆ ಅಂತಂದ್ರೆ ಹಲವಾರು ರಸ್ತೆಗಳು ನಮ್ಮ ಮಳೆ ಜಾಸ್ತಿ ಇರೋದ್ರಿಂದ ರಸ್ತೆನೂ ಗುಂಡಿ ಬಿದ್ದಿದೆ. ಆದಷ್ಟು ಪ್ರಯತ್ನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಅನುದಾನ ಕೊಟ್ಟು ಆದಷ್ಟು ಬೇಗ ನಾವು ಕೆಲಸ ಮಾಡಲಿಕ್ಕೆ ಗುಣಮಟ್ಟ ಕಾಮಗಾರಿ ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಮಾಡಿಸ್ಕೋಬೇಕು ಅಂತ ಹೇಳ್ತಾ.